Hi friends, Proton Learning YouTube ಚಾನಲ್ಗೆ ಸ್ವಾಗತ. ಪ್ರೋಟಾನ್ ಲರ್ನಿಂಗಿಗೆ ಸ್ವಾಗತ. ಪ್ರೋಟಾನ್ ಲರ್ನಿಂಗ್ ಯೂಟ್ಯೂಬ್ ಚಾನಲ್ ಹೆಸರು #KPSC ಅಂತೇಳಿ. ಸೊ ನಾವು ಇವತ್ತಿನ ಟಾಪಿಕ್ ಒಳಗೆ ಏನೈತಪ್ಪ ಅಂತಂದ್ರೆ ಜಾಗ್ರಫಿ ಡಿಸ್ಕಸ್ ಮಾಡೋಣ. ಜಾಗ್ರಫಿ ಏನಪ್ಪ ಅಂತಂದ್ರೆ ಒಂದು type crash course type discuss ಮಾಡೋಣ. ಸ್ಪೆಷಲಿ ಜಾಗ್ರಫಿ ಒಳಗೆ ಏನಪ್ಪ ಅಂತಂದ್ರೆ Indian Geography ನಾನು ಡಿಸ್ಕಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಎಷ್ಟು ಟಾಪಿಕ್ಸ್ ಹಾಕೋ ಅಷ್ಟು ಟಾಪಿಕ್ಸ್ ಕವರ್ ಮಾಡಲಿಕ್ಕೆ ಟ್ರೈ ಮಾಡೋಣ KAS exam ಬರೋಕ್ಕಿಂತ ಮೊದಲಿಗೆ. ಓಕೆ, ಫಸ್ಟಿಗೆ ನಾವು ಇವತ್ತು ಡಿಸ್ಕಸ್ ಮಾಡುವಂಥ ಟಾಪಿಕ್ ಯಾವುದಪ್ಪ ಅಂತಂದ್ರೆ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಮತ್ತು ಫ್ರಾಂಟಿಯರ್ಸ್ ಅಂತ ಸ್ಟಡಿ ಮಾಡತ್ತೀವಿ. ಸೊ ಎರಡೂ ಟಾಪಿಕ್ಸ್ ಇವತ್ತು ಕವರ್ ಆದವು ಅಂದರೆ ಇದೇ ವಿಡಿಯೋದಾಗ ಕವರ್ ಮಾಡ್ತೀನಿ, ಇಲ್ಲಪ್ಪ ಅಂತಂದ್ರೆ ಇನ್ನೊಂದು ವಿಡಿಯೋ ಒಳಗೆ ಉಳ್ಕಿದ್ದ ಟಾಪಿಕನ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಅಂದರೆ ಏನಪ್ಪ ಅಂದ್ರೆ ಒಂದು ಯಾವುದೇ ಪ್ರದೇಶ ಐತಪ್ಪ ಅಂತಂದ್ರೆ ಆ ಪ್ರದೇಶ ಯಾವ ರೀತಿಯಾಗಿ ವಿಸ್ತಾರಗೊಂಡೈತೆ ಅನ್ನೋದು ನಾವು ಏನಂತ ಕರಿತೀವಿ, ಅದರದ್ದು ಎಕ್ಸ್ಟೆಂಟ್ ಅಂತ ಕರಿತೀವಿ. ಜಾಗ್ರಫಿಕಲಿ ಯಾವ ರೀತಿಯಾಗಿ ವಿಸ್ತಾರ ಆಗೈತಿ ಅದಕ್ಕೆ ಏನಂತ ಕರಿತೀವಿ ನಾವು, ಜಾಗ್ರಫಿಕಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಓಕೆ, ಜಾಗ್ರಫಿಕಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಸೊ ಇದನ್ನೇನೈತಿ ಭಾರತದ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಎಷ್ಟೈತೆ ಅನ್ನೋದು ನಾವು ಇವತ್ತಿನ ಟಾಪಿಕ್ ಒಳಗೆ ನಾವು ನೋಡ್ಕೋತಾ ಹೋಗೋಣ. ಅದೇ ರೀತಿ ಒಂದು ಪ್ರದೇಶದ್ದು ಯಾವ ಬಾರ್ಡರ್ ಐತಿ, ಪ್ರದೇಶದ ಬಾರ್ಡರ್ಸ್ಗಳೇನು, ಆ ಪ್ರದೇಶ ಇನ್ನೊಂದು ಪ್ರದೇಶದ ಜೋಡಿ ಯಾವ ರೀತಿಯಾಗಿ ಬಾರ್ಡರ್ನ ಶೇರ್ ಮಾಡ್ತೈತಿ, ಅದಕ್ಕೆ ಏನಂತ ಕರಿತೀವಿ ನಾವು, ಫ್ರಾಂಟಿಯರ್ಸ್ ಅಂತ ಕರಿತೀವಿ. ಆ ಫ್ರಾಂಟಿಯರ್ಸ್ ಬಗ್ಗೆ ಏನೈತಿ ಆದರೆ ಇವತ್ತಿನ ವಿಡಿಯೋದಾಗ ಡಿಸ್ಕಸ್ ಮಾಡೋದು, ಇಲ್ಲಪ್ಪ ಅಂತಂದ್ರೆ ಮುಂದಿನ ವಿಡಿಯೋ ಒಳಗೆ ಡಿಸ್ಕಸ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಪ್ರೋಟಾನ್ ಲರ್ನಿಂಗ್ ಯೂಟ್ಯೂಬ್ ಚಾನಲ್ ಹೆಸರು #KPSC ಅಂತೇಳಿ. ಆಮೇಲೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ID ಐತಿ ನಮ್ಮದು. ಸೊ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಒಳಗೂ ನಮಗೆ ನೀವು ಫಾಲೋ ಮಾಡ್ಬೋದು. ಅದೇ ರೀತಿ ಏನಪ್ಪ ಅಂತಂದ್ರೆ ನಮ್ಮದು ನಮ್ಮದು ಒಂದು ವೆಬ್ಸೈಟ್ ಐತಿ. ಆ ವೆಬ್ಸೈಟ್ ಹೆಸರು ಏನಪ್ಪ ಅಂತಂದ್ರೆ www.protonlearning.in. ಈ ವೆಬ್ಸೈಟ್ ಒಳಗೆ ಭಾಳಷ್ಟು ಸಣ್ಣ ಸಣ್ಣ ಕೋರ್ಸಸ್ಗಳನ್ನು ನಾವು ಭಾಳ ಸಸ್ತಾ ರೇಟ್ ಒಳಗೆ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗಲಿ ಅಂಥೇಳಿ ರೆಕಾರ್ಡ್ ಮಾಡಿಟ್ಟಿವಿ. ಸೊ ಅದನ್ನು ಏನೈತಿ ನೀವು ಬೈ ಮಾಡಿ ಖರೀದಿ ಮಾಡಿ ಏನಪ್ಪ ಅಂತಂದ್ರೆ ನೀವು ಉಪಯೋಗಕ್ಕೆ ತೊಗೊಳ್ಬೋದು. ಓಕೆ, ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋ ಮುಂದಾಗ ಇಲ್ಲಿ India as a geographical unit ಅನ್ನುವಂಥ ನಾವು ಸಬ್ಜೆಕ್ಟ್ ಒಳಗೆ ಟಾಪಿಕ್ ಒಳಗೆ ಏನೈತಿ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಸ್ಟಡಿ ಮಾಡ್ತೀವಿ, northern most point of India study ಮಾಡ್ತೀವಿ, eastern most point of India study ಮಾಡ್ತೀವಿ, western most point, southern most point. ಈ India as a geographical unit ಒಳಗೆ ಇವೆಲ್ಲ ಸಣ್ಣ ಸಣ್ಣ ಟಾಪಿಕ್ಸ್ಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಓಕೆ, ಸೊ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಅನ್ನುವಂಥ ಒಂದನೇ ಟಾಪಿಕ್. ಸೊ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಒಳಗೆ ಫಸ್ಟಿಗೆ ನೋಡೋಣ ಏನೇನು ಜಾಗ್ರಫಿಕಲ್ ಎಕ್ಸ್ಟೆಂಟ್ ಅಂಥೇಳಿ. ಸೊ ಜಾಗ್ರಫಿಕಲಿ ಯಾವ ರೀತಿಯಾಗಿ ಇಂಡಿಯಾ ಎಕ್ಸ್ಟೆಂಡ್ ಆಗೈತಿ ಅನ್ನೋದು ನಾವು ಈ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಒಳಗೆ ನೋಡ್ತೀವಿ. ಸೊ 8 ಡಿಗ್ರಿ 4 ಮಿನಿಟ್ಸ್ ನಾರ್ತದಿಂದ ಹಿಡ್ಕೊಂಡು 37 ಡಿಗ್ರಿ ನಾರ್ತ್ ಲ್ಯಾಟಿಟ್ಯೂಡ್ ಒಳಗೆ ಏನೈತಿ ಇಂಡಿಯಾದ ವಿಸ್ತಾರ ಆಗೈತೆ ಅಂತ ಹೇಳ್ತಾರೆ. ಅದೇ ರೀತಿ 68 ಡಿಗ್ರಿ 7 ಮಿನಿಟ್ಸ್ ಈಸ್ಟ್ದಿಂದ ಹಿಡ್ಕೊಂಡು 97 ಡಿಗ್ರಿ 25 ಮಿನಿಟ್ಸ್ ಈಸ್ಟ್ ಲಾಂಗಿಟ್ಯೂಡ್ ಒಳಗೆ ಎಕ್ಸ್ಟೆಂಟ್ ಆಗೈತಿ ಅಂತ ಹೇಳ್ತಾರೆ. ಈ ಲಾಂಗಿಟ್ಯೂಡ್, ಲ್ಯಾಟಿಟ್ಯೂಡ್, ಲಾಂಗಿಟ್ಯೂಡ್ನಲ್ ಎಕ್ಸ್ಟೆಂಟ್, ಲ್ಯಾಟಿಟ್ಯೂಡ್ನಲ್ ಎಕ್ಸ್ಟೆಂಟ್ ಏನು ಅನ್ನೋದು ನಾ ಈಗ ನಿಮಗೆ ಹೇಳ್ತೇನೆ. ಓಕೆ, ಅರ್ಥನ್ನು ನಾವು ಯಾವ ರೀತಿಯಾಗಿ ಡಿವೈಡ್ ಮಾಡೀವಿ, ಯಾವ ರೀತಿಯಾಗಪ್ಪ ಅಂತಂದರೆ ಹಿಂಗೆ ಲಾಂಗಿಟ್ಯೂಡ್ಸ್ ಹಿಂಗೆ ಕಟ್ ಆಗ್ತಾವೆ, ಆಮೇಲೆ ಹಿಂಗೆ ಈಗ ಸಾರಿ ಲಾಂಗಿಟ್ಯೂಡ್ಸ್ ಅಲ್ಲ, ಇದು ಲ್ಯಾಟಿಟ್ಯೂಡ್.
ಅರ್ಥನ್ನ ನಾವು ಸ್ಟಡಿ ಮಾಡಬೇಕಾದ್ರೆ ಏನಪ್ಪ ಅಂತಂದ್ರೆ ಲಾಂಗಿಟ್ಯೂಡ್ಸ್ ಮತ್ತು ಲ್ಯಾಟಿಟ್ಯೂಡ್ಸ್ ಬಗ್ಗೆ ನೋಡ್ತೀವಿ. ಸೊ ಹಿಂಗೇನು ಹೋಗ್ತಾವಲ್ಲ ಇವಕ್ಕೆ ಏನಂತ ಕರಿತೀವಿ ನಾವು? ಲ್ಯಾಟಿಟ್ಯೂಡ್ಸ್ ಅಂತ ಕರಿತೀವಿ. ಹಿಂಗೆ ಲಾಂಗ್ ಏನು ಹೋಗ್ತಾವೆ, ಹಿಂಗೆ ಉದ್ದ ಏನು ಹೋಗ್ತಾವೆ, ಇದಕ್ಕೆ ಏನಂತ ಕರಿತೀವಿ ನಾವು? ಲಾಂಗಿಟ್ಯೂಡ್ಸ್ ಅಂತ ಕರಿತೀವಿ. ಓಕೆ, ಇವು ಲಾಂಗಿಟ್ಯೂಡ್ಸ್, ಇವು ಏನೈತಿ? ಲ್ಯಾಟಿಟ್ಯೂಡ್ಸ್. ಓಕೆ, ಸೊ ಲಾಂಗಿಟ್ಯೂಡ್ಸ್ ಮತ್ತು ಲ್ಯಾಟಿಟ್ಯೂಡ್ಸ್ ಇಲ್ಲಿ ನೋಡಿದೆವು. ಸೊ ಒಂದು ಕಂಟ್ರಿ ಏನೈತಿ, ಒಂದು ಕಂಟ್ರಿ ಈ ಪ್ರದೇಶದಾಗ ಎಕ್ಸ್ಟೆಂಡ್ ಆಗೈತೆ ಅಂತ ತಿಳ್ಕೊರಿ. ಓಕೆ, ಒಂದು ಕಂಟ್ರಿ ಇಲ್ಲಿ ಐತೆ ಅಂತ ತಿಳ್ಕೊರಿ. ಸೊ ಒಂದು ಕಂಟ್ರಿದು ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಮತ್ತು ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಹೆಂಗಿರ್ತೈತೆ ಅನ್ನೋದು ನಾವು ಇಲ್ಲಿ ನೋಡೋಣ. ಓಕೆ, ಇಲ್ಲೊಂದು ಲಾಂಗಿಟ್ಯೂಡ್ ಐತಿ, ಇಲ್ಲೊಂದು ಲಾಂಗಿಟ್ಯೂಡ್ ಐತಿ. ಈ ಲಾಂಗಿಟ್ಯೂಡ್ ಮತ್ತು ಈ ಲಾಂಗಿಟ್ಯೂಡ್ ನಡುವು ಈ ಕಂಟ್ರಿ ವಿಸ್ತಾರ ಆಗೈತಿ. ಸೊ ಇದಕ್ಕೆ ಏನಂತ ಕರಿತೀವಿ ನಾವು? ಈ ವಿಸ್ತಾರವಾಗಿರುವಂಥ ಏನು ಲೆಂತ್ ಏನೈತಿ ಇದಕ್ಕೆ ಏನಂತ ಕರಿತೀವಿ ನಾವು? ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಓಕೆ, ಅದೇ ರೀತಿ ಇಲ್ಲೊಂದು ಲ್ಯಾಟಿಟ್ಯೂಡ್ ಹೈದೈತಿ, ಇಲ್ಲೊಂದು ಲ್ಯಾಟಿಟ್ಯೂಡ್ ಹೈದೈತಿ. ಓಕೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಲ್ಯಾಟಿಟ್ಯೂಡ್ ಹೈದೈತಿ, ಇಲ್ಲೊಂದು ಲ್ಯಾಟಿಟ್ಯೂಡ್ ಹೈದೈತಿ. ಇವು ಎರಡೂ ಲ್ಯಾಟಿಟ್ಯೂಡ್ನೊಳಗೆ ಈ ಕಂಟ್ರಿದು ಎಷ್ಟು ವಿಸ್ತಾರ ಐತಪ್ಪ ಅನ್ನೋದಕ್ಕೆ ನಾವು ಏನಂತ ಕರಿತೀವಿ? ಅದಕ್ಕೆ ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಓಕೆ, ಎರಡು ಲ್ಯಾಟಿಟ್ಯೂಡ್ ನಡು ಒಂದು ಕಂಟ್ರಿ ಎಷ್ಟು ವಿಸ್ತಾರ ಆಗೈತಿ ಅದಕ್ಕೆ ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಎರಡು ಲಾಂಗಿಟ್ಯೂಡ್ ನಡು ಒಂದು ಕಂಟ್ರಿ ಎಷ್ಟು ವಿಸ್ತಾರ ಆಗೈತಿ ಅದಕ್ಕೆ ಏನಂತ ಕರಿತೀವಿ ನಾವು? ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಓಕೆ, ಇದೊಂದಾಯಿತು. ಇನ್ನೊಂದು ಏನು ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ, ನಾವು ಭೂಮಿನ ಯಾವ ರೀತಿಯಾಗಿ ಡಿವೈಡ್ ಮಾಡಿವಪ್ಪ ಅಂತಂದ್ರೆ, ಇದು ನಾರ್ದನ್ ಹೆಮಿಸ್ಫಿಯರ್ ಅಂತ ಡಿವೈಡ್ ಮಾಡೀವಿ, ಇದನ್ನು ಸದರ್ನ್ ಹೆಮಿಸ್ಫಿಯರ್ ಅಂತ ಡಿವೈಡ್ ಮಾಡೀವಿ. ಓಕೆ, ಈ ಏನೇ ಪ್ರದೇಶ ಮ್ಯಾಗ ಬರ್ತಾವ ಅದನ್ನು ಏನಪ್ಪ ಅಂತಂದ್ರೆ ನಾವು ಲಾಂಗಿಟ್ಯೂಡ್ ನಾರ್ತ್ ಅಂತ, ಲ್ಯಾಟಿಟ್ಯೂಡ್ ನಾರ್ತ್ ಅಂತ ಹಿಂಗೆ ಲೈನ್ ಏನು ಹೊಡಿತಾರಲ್ಲ ಇದಕ್ಕೆ ಏನಂತ ಕರಿತೀವಿ ನಾವು? ಅಷ್ಟು degree north latitude. Okay, 10 degree north latitude, 11 degree north latitude. So ಈ ರೀತಿಯಾಗಿ ಏನೈತಿ ಲ್ಯಾಟಿಟ್ಯೂಡ್ಸ್ಗಳನ್ನು ನಾವು ನಾರ್ದನ್ ಹೆಮಿಸ್ಫಿಯರ್ ಇದ್ದಾಗಿದ್ರೆ ನಾರ್ತ್ ಅಂತ ಬರಿತೀವಿ, ಸದರ್ನ್ ಹೆಮಿಸ್ಫಿಯರ್ದಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ಸೌತ್ ಅಂತ ಬರಿತೀವಿ. ಓಕೆ, ಈಗಿದೆ 8 ಡಿಗ್ರಿ ಸದರ್ನ್ ಹೆಮಿಸ್ಫಿಯರ್ದಾಗಿದ್ದರೆ ಸೌತ್ ಬರಿತೀವಿ, 10 ಡಿಗ್ರಿ ಸದರ್ನ್ ಹೆಮಿಸ್ಫಿಯರ್ದಾಗಿದ್ದರೆ ಸೌತ್ ಬರ್ಕೋತ ಹೋಗ್ತೀವಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ ಭೂಮಿನ ನಾವು ಈ ರೀತಿಯಾಗಿಯೂ ಡಿವೈಡ್ ಮಾಡೀವಿ. ಇದನ್ನು ಈಸ್ಟರ್ನ್ ಹೆಮಿಸ್ಫಿಯರ್ ಅಂತ ಕರಿತೀವಿ, ಇದನ್ನು ವೆಸ್ಟರ್ನ್ ಹೆಮಿಸ್ಫಿಯರ್ ಅಂತ ಕರಿತೀವಿ. ಸೊ ಯಾವುದೇ ಲಾಂಗಿಟ್ಯೂಡ್ ಈ ಕಡೆ ಬರ್ತೈತಿ, ಈ ಸೈಡ್ ಬರ್ತೈತಿ. ಓಕೆ, ಇದ್ರದಿಂದ ಈ 0 ಡಿಗ್ರಿದಿಂದ ರೈಟ್ ಸೈಡಿಗೆ ಬರ್ತೈತಿ, ಅದಕ್ಕೆ ನಾವು ಆ ಲಾಂಗಿಟ್ಯೂಡಿಗೆ ಈಸ್ಟ್ ಅಂತ ಬರ್ಕೋತ ಹೋಗ್ತೀವಿ. 0 ಡಿಗ್ರಿಯಿಂದ ಈ ಸೈಡ್ ಬರ್ತಪ್ಪ ಅಂದ್ರೆ ಅದಕ್ಕೆ ನಾವು ಏನಂತ ಬರಿತೀವಿ?
ವೆಸ್ಟ್ ಅಂತ ಬರ್ತೀವಿ. 0 ಡಿಗ್ರಿ ವೆಸ್ಟ್, ಇದು 0 degree 1 degree east, 0 ಡಿಗ್ರಿದ West side ಇದು 1 ಡಿಗ್ರಿ ವೆಸ್ಟ್, ಈ ಕಡೆ ಏನು ಬರ್ತೀವಿ ಈಸ್ಟ್ ಅಂತ ಬರ್ಕೋತಾ ಹೋಗ್ತೀವಿ. ಸೊ ಭಾರತ ಏನೈತಿ, ಭಾರತ ಎಲ್ಲಿ ಬರ್ತೈತೆ ಅನ್ನೋದು ನಾವು ನೆಕ್ಸ್ಟ್ ನೋಡ್ಕೋತಾ ಹೋಗೋಣ ಈಗ. ಸೊ ಎದಕ್ಕೆ ನಾರ್ತ್ ಬರಿತೀವಿ, ಎದಕ್ಕೆ ಈಸ್ಟ್ ಬರಿತೀವಿ ಅನ್ನೋದು ನಮಗಿಲ್ಲಿ ಕ್ಲಾರಿಟಿ ಸಿಗ್ತೈತಿ. ಓಕೆ, ಎದಕ್ಕೆ ನಾರ್ತ್ ಬರಿತೀವಿ, ಎದಕ್ಕೆ ಈಸ್ಟ್ ಬರಿತೀವಿ ಅನ್ನೋದು ನಮಗಿಲ್ಲಿ ಕ್ಲಾರಿಟಿ ಸಿಗ್ತೈತಿ. ಇದು ಅರ್ತ್ ಐತಿ, ಇದು ಇಕ್ವೇಟರ್, ಇದು 0 ಡಿಗ್ರಿ. ಆಮೇಲೆ ಇಲ್ಲಿ ಏನೈತಿ, ಭಾರತ ಏನೈತಿ ಈ ಪ್ರದೇಶದಾಗ ಐತಿ. ಸೊ ಈ ಪ್ರದೇಶದಾಗಿರೋ ಕಾರಣದಿಂದ ಇಲ್ಲಿ ಲ್ಯಾಟಿಟ್ಯೂಡ್ ಇಲ್ಲೊಂದು ಹಾಯ್ದು ಹೊಂಟೈತಿ, ಹಿಂಗೆಲ್ಲ ಹಾಯ್ದು ಹೋಗಿರ್ತಾವೆ ಲ್ಯಾಟಿಟ್ಯೂಡ್ಗಳು. ಸೊ ಭಾರತದ ಈ ತುದಿದಿಂದ ಹಿಡ್ಕೊಂಡು ಈ ತುದಿದಿಂದ ಇರುವಂಥ ಲ್ಯಾಟಿಟ್ಯೂಡ್ ಪಾಯಿಂಟ್ಸ್ ಯಾವಪ್ಪ ಅಂತ ನಾವಿಲ್ಲಿ ನೋಡೋಣ. 8 ಡಿಗ್ರಿ ಏನು ನಾರ್ತ್ ಇತ್ತಲ್ಲ, ಆಮೇಲೆ ಇಲ್ಲಿ 68 degree north. Okay, exactly ನೋಡೋದಾದ್ರೆ ಇಲ್ಲೈತೆ ನೋಡ್ರಿ, ಸಾರಿ 68 ಅಲ್ಲ 37 ಡಿಗ್ರಿ. 8 ಡಿಗ್ರಿ ನಾರ್ತ್ ಹಿಡ್ಕೊಂಡು 37 degree north, 8 degree 4 minutes north ಹಿಡ್ಕೊಂಡು 37 degree 6 minutes north. Okay, 8 degree ಹಿಂದೆ ಹಿಡ್ಕೊಂಡು 37 ಡಿಗ್ರಿ ನಾರ್ತ್ ಅಂತೇಳಿ ರಿಪ್ರೆಸೆಂಟ್ ಮಾಡತ್ತೀವಿ ನಾವು. ಓಕೆ, ಇದು ನಾರ್ದರ್ನ್ ಹೆಮಿಸ್ಫಿಯರ್ದಾಗ ಇರೋದ್ರಿಂದ ನಾರ್ತ್ ಅಂತ ಕರಿತೀವಿ. ಈ ಎಕ್ಸ್ಟೆಂಟಿಗೆ ಏನಂತ ಕರಿತೀವಿ ನಾವು? ಈ ಎಕ್ಸ್ಟೆಂಟಿಗೆ ಏನಂತ ಕರಿತೀವಿ? ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಓಕೆ, ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಹಿಂಗೆ ಲಾಂಗಿಟ್ಯೂಡ್ಸ್ ಹೈದಿರ್ತಾವೆ, ಭಾರತದ ಮ್ಯಾಗ ಹೋಗಿರ್ತಾವೆ. ಸೊ ಈ ಪಾಯಿಂಟ್ನಾಗ ಲಾಂಗಿಟ್ಯೂಡ್ ಮತ್ತು ಈ ಪಾಯಿಂಟ್ನಾಗ ಲಾಂಗಿಟ್ಯೂಡ್ ಯಾವ ಅದಾವ ಅನ್ನೋದು ನಾವಿಲ್ಲಿ ನೋಡಿದೆವು. ಯಾವಪ್ಪ ಅವು? 68 degree 7 minutes East, ಆಮೇಲೆ 97 degree 25 minutes east. 68 degree 7 minutes, 68 degree 7 minutes, 68 degree 7 minutes eastern side. Okay, eastern side ಐತಿ, ಈಸ್ಟರ್ನ್ ಹೆಮಿಸ್ಫಿಯರ್ದಾಗ ಐತಿ, ಅದಕ್ಕೆ ಈಸ್ಟ್ ಬರೆಯತ್ತೀವಿ. ಆಮೇಲೆ ಇನ್ನೊಂದು ಏನಿತ್ತು, 97 degree 25 minutes. Okay, 97 degree 25 minutes ಈಸ್ಟ್ನಾಗಿರೋ ಕಾರಣದಿಂದ ಇದಕ್ಕೆ ನಾವು ಇಲ್ಲಿ ಈಸ್ಟ್ ಅಂತ ಬರೆಯತ್ತೀವಿ. ಸೊ ಈ ಪಾಯಿಂಟ್ದಿಂದ ಈ ಪಾಯಿಂಟ್ವರೆಗೂ ಭಾರತದ ವಿಸ್ತಾರ ಏನೈತಿ, ಇದಕ್ಕೆ ಏನಂತ ಕರಿತೀವಿ ನಾವು? ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ.
ಲಾಂಗಿಟ್ಯೂಡ್ನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಲಾಂಗಿಟ್ಯೂಡ್ನಲ್ ಎಕ್ಸ್ಟೆಂಟ್ ಅಂತ ಎದಕ್ಕೆ ಹೆಸರು ಬಂತಪ್ಪ ಅಂತಂದ್ರೆ ಈ ಲಾಂಗಿಟ್ಯೂಡ್ ಮತ್ತು ಈ ಲಾಂಗಿಟ್ಯೂಡ್ ನಡು ಏನು ಎಕ್ಸ್ಟೆನ್ಷನ್ ಐತಿ ಅದಕ್ಕೆ ಲಾಂಗಿಟ್ಯೂಡ್ನಲ್ ಎಕ್ಸ್ಟೆಂಟ್. ಓಕೆ, ಈ ಲ್ಯಾಟಿಟ್ಯೂಡ್ ಮತ್ತು ಈ ಲ್ಯಾಟಿಟ್ಯೂಡ್ ನಡು ಏನು ಎಕ್ಸ್ಟೆನ್ಷನ್ ಐತಿ ಅದಕ್ಕೆ ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ಸೊ ಎಷ್ಟೈತಿ ಅನ್ನೋದು ನಮಗಿಲ್ಲಿ ಗೊತ್ತಾಯ್ತು. ಲಾಂಗಿಟ್ಯೂಡಿನಲ್ ಎಕ್ಸ್ಟೆಂಟ್ ಏನೈತಿ, ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಏನೈತಿ, ಎಕ್ಸಾಕ್ಟ್ ನಂಬರ್ಸ್ ಏನದಾವ, 8 degree north, 37 degree north, 8 degree 4 minutes north, ಇವೆಲ್ಲ ಏನೈತಿ ನಾವು ಇನ್ನೊಮ್ಮೆ ಇಲ್ಲಿ ಮ್ಯಾಪ್ನಾಗ ನೋಡ್ಕೋತಾ ಹೋಗೋಣ. ಓಕೆ, ಇಲ್ಲಿ ತಪ್ಪು ಮಾಡ್ಯಾರ. ಇಲ್ಲೇನೈತಿ 8 degree 4 minutes north ಬರಿಬೇಕು. ಇಲ್ಲೇನೈತಿ 37 degree 6 minutes north ಬರಿಬೇಕು. ಸೊ ಭಾರತದ ಜಾಗ್ರಫಿಕಲ್ ಎಕ್ಸ್ಟೆಂಟ್ ನೋಡುವಾಗ ಸೊ ಭಾರತ ಎಲ್ಲಿಂದ ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗೈತಪ್ಪ ಅಂತಂದರೆ 8 degree 4 minutes ನಾರ್ತಿಂದ ಹಿಡ್ಕೊಂಡು 37 degree 6 minutes ನಾರ್ತ್ವರೆಗೂ ಭಾರತದ ಈ ಎಕ್ಸ್ಟೆನ್ಷನ್ ಐತಿ. ಯಾವ ಎಕ್ಸ್ಟೆನ್ಷನ್ ಇದು, ಈ ಯಾವ ಎಕ್ಸ್ಟೆನ್ಷನ್ ಅನ್ನೋದು ನೀವು ಕೆಳಗಡೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ನಾಗೆ ಎಕ್ಸ್ಪ್ಲೇನ್ ಮಾಡೀನಿ. ಓಕೆ, ನಾವು ಈ ಪಾಯಿಂಟ್ ಕನ್ಸಿಡರ್ ಮಾಡಿ ಈ ಪಾಯಿಂಟ್ ಕನ್ಸಿಡರ್ ಮಾಡಿದೆವಪ್ಪ ಅಂದ್ರೆ ಇದು 68 degree 7 minutes ಈಸ್ಟಿಂದ ಹಿಡ್ಕೊಂಡು 97 degree 25 minutes ಈಸ್ಟ್ವರೆಗೂ ಏನೈತಿ ಈ ಎಕ್ಸ್ಟೆಂಟ್ ಐತಿ. ಈ ಎಕ್ಸ್ಟೆನ್ಷನ್ ಯಾವುದಪ್ಪ, ಈ ಎಕ್ಸ್ಟೆಂಟಿಗೆ ಏನಂತ ಕರಿತೀವಿ ನಾವು, ಈ ಎಕ್ಸ್ಟೆಂಟ್ ಯಾವ್ದು ಅನ್ನೋದು ನೀವು ಕೆಳಗಡೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಇನ್ನಾಗ ಎಕ್ಸ್ಪ್ಲೇನ್ ಮಾಡೀನಿ. ಓಕೆ, ಸೊ ಈ ರೀತಿಯಾಗಿ ಜಾಗ್ರಫಿಕಲ್ ಎಕ್ಸ್ಟೆಂಟ್ ಆಫ್ ಇಂಡಿಯಾ ಬಗ್ಗೆ ನಾವು ಇಲ್ಲಿ ನೋಡಿದ್ವಿ. ನೆಕ್ಸ್ಟ್ ಇಂಡಿಯಾದು ನಾರ್ದನ್ ಮೋಸ್ಟ್ ಪಾಯಿಂಟ್ ಯಾವುದು? ಓಕೆ, ಇಂಡಿಯಾದ ನಾರ್ದನ್ ಮೋಸ್ಟ್ ಪಾಯಿಂಟ್ ಯಾವುದು? ಇಂಡಿಯಾದ ನಾರ್ದನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಇಂದಿರಾ ಕೋಲ್. ಇದು ಸಿಯಾಚಿನ್ ಗ್ಲೇಷಿಯರ್ ಒಳಗೆ ಬರ್ತೈತಿ. 5764 ಮೀಟರ್ ಆಲ್ಟಿಟ್ಯೂಡ್ ಒಳಗೆ ಇದು ಐತಿ. ಈಸ್ಟರ್ನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಅರುಣಾಚಲ್ ಪ್ರದೇಶನಾಗಿರುವಂಥ ಒಂದು ಸಣ್ಣ ಹಳ್ಳಿ. ಆ ಸಣ್ಣ ಹಳ್ಳಿ ಹೆಸರು ಯಾವುದಪ್ಪ ಅಂತಂದ್ರೆ ಕಿಬಿತು. ಓಕೆ, ಈ ಕಿಬಿತು ಏನೈತಿ ಭಾರತದ ಈಸ್ಟರ್ನ್ ಮೋಸ್ಟ್ ಪಾಯಿಂಟ್. ಭಾರತದ ವೆಸ್ಟರ್ನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಗುಜರಾತದ ಕಚ್ ಡಿಸ್ಟ್ರಿಕ್ಟ್ನಾಗಿರುವಂಥ ಗೌರ್ ಮೋಟಿ ಅನ್ನುವಂಥ ಒಂದು ಏರಿಯಾ, ಬಹೂರ್ ಮೋಟಿ ಅನ್ನುವಂಥ ಒಂದು ಊರು. ಓಕೆ, ಸದರ್ನ್ ಮೋಸ್ಟ್ ಪಾಯಿಂಟ್ ಇಂಡಿಯಾದ ಯಾವುದಪ್ಪ ಅಂತಂದ್ರೆ southern most point of India ಯಾವುದಪ್ಪ ಅಂತಂದ್ರೆ ಗ್ರೇಟ್ ನಿಕೋಬಾರ್ ಐಲ್ಯಾಂಡ್. ಈ ಗ್ರೇಟ್ ನಿಕೋಬಾರ್ ಐಲ್ಯಾಂಡ್ ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಅಂಡಮಾನ್ ಸೀಸ್ ಒಳಗೆ ಬರ್ತೈತಿ. Okay, Andaman southern most point ಯಾವುದಪ್ಪ ಅಂತಂದ್ರೆ ಇಂದಿರಾ ಪಾಯಿಂಟ್. ಈ ಇಂದಿರಾ ಪಾಯಿಂಟ್ ಎಲ್ಲಿ ಬರ್ತೈತಿ ಅಂತಂದ್ರೆ ಗ್ರೇಟ್ ನಿಕೋಬಾರ್ ಐಲ್ಯಾಂಡ್ಸ್ ಒಳಗೆ ಬರ್ತೈತಿ. ಗ್ರೇಟ್ ನಿಕೋಬಾರ್ ಐಲ್ಯಾಂಡ್ ಎಲ್ಲಿ ಬರ್ತೈತಿ ಅಂದ್ರೆ ಅಂಡಮಾನ್ ಸೀಸ್ ಒಳಗೆ ಬರ್ತೈತಿ. ಓಕೆ, ಅಂಡಮಾನ್ ಸೀಸ್ನಾಗ ಇದು ಬರ್ತೈತಿ. ಸೊ ಮೇನ್ಲ್ಯಾಂಡ್ ಇಂಡಿಯಾದ ಸದರ್ನ್ ಮೋಸ್ಟ್ ಪಾಯಿಂಟ್ ಕನ್ಸಿಡರ್ ಮಾಡೋದಾದ್ರೆ ಕನ್ಯಾಕುಮಾರಿ ಏನೈತಿ ಮೇನ್ಲ್ಯಾಂಡ್ ಇಂಡಿಯಾದ southern most point. Okay, total ಇಂಡಿಯಾದ ಲ್ಯಾಂಡ್ ಬಾರ್ಡರ್ ನೋಡೋದಾದ್ರೆ 15,106.7 ಕಿಲೋಮೀಟರ್ ಐತಿ. ಕೋಸ್ಟ್ ಲೈನ್ ನೋಡೋದಾದ್ರೆ 7,516.1 16.6 ಕಿಲೋಮೀಟರ್ಸ್ವರೆಗೂ ಏನೈತಿ ಭಾರತದ ಕೋಸ್ಟ್ ಲೈನ್ ಐತಿ. ಓಕೆ, ಇಲ್ಲಿ ನೆಕ್ಸ್ಟ್ ನೋಡ್ಕೊತ ಹೋಗೋಣ. ಏನಪ್ಪ ಅಂತಂದ್ರೆ ಲ್ಯಾಟಿಟ್ಯೂಡ್ ನೋಡಿದ್ವಿ, ಯಾವ್ಯಾವ ಲ್ಯಾಟಿಟ್ಯೂಡ್ ಒಳಗೆ ಎಕ್ಸ್ಟೆಂಡ್ ಆಗೈತಿ. 68 degree 4 minutes north ಲ್ಯಾಟಿಟ್ಯೂಡಿಂದ ಹಿಡ್ಕೊಂಡು 37 degree 6 minutes north latitude ಒಳಗೆ ಇಂಡಿಯಾದು north south extension ಐತಿ. ಸೊ ಈ ಎಕ್ಸ್ಟೆನ್ಷನಿಗೆ ಏನು ಕರಿತೀವಿ ನಾವು? ಲ್ಯಾಟಿಟ್ಯೂಡಿನಲ್ ಎಕ್ಸ್ಟೆಂಟ್ ಅಂತ ಕರಿತೀವಿ. ನೆಕ್ಸ್ಟ್ ಇದೇನೈತಿ, ಈ ಲಾಂಗಿಟ್ಯೂಡಿಂದ ಹಿಡ್ಕೊಂಡು ಈ ಲಾಂಗಿಟ್ಯೂಡ್ವರೆಗೂ ಏನೈತಿ ಭಾರತದ ಎಕ್ಸ್ಟೆನ್ಷನ್ ಐತಿ, ಭಾರತದ ಎಕ್ಸ್ಟೆಂಟ್ ಐತಿ, ಭಾರತದ ಏನೈತಿ ವಿಸ್ತಾರ ಐತಿ. ಸೊ ಯಾವುದು ಲಾಂಗಿಟ್ಯೂಡಪ್ಪ ಅಂತಂದ್ರೆ 68 degree 7 minutes east longitude ಹಿಡ್ಕೊಂಡು 97 degree 25 minutes east ಲಾಂಗಿಟ್ಯೂಡ್ವರೆಗೂ ಭಾರತದ್ದು ಎಕ್ಸ್ಟೆನ್ಷನ್ ಐತಿ. ಸೊ ಈ ಎಕ್ಸ್ಟೆನ್ಷನಿಗೆ ಏನಂತ ಕರಿತೀವಿ ನಾವು? ಲಾಂಗಿಟ್ಯೂಡಿನಲ್ ಎಕ್ಸ್ಟೆನ್ಷನ್ ಅಂತ ಕರಿತೀವಿ. ಯಾಕಂದ್ರೆ ಎರಡು ಲಾಂಗಿಟ್ಯೂಡ್ ನಡು ಇರುವಂಥ ಎಕ್ಸ್ಟೆನ್ಷನ್. ಓಕೆ, ನೆಕ್ಸ್ಟ್ ಇನ್ನಾಗ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡಿದ್ವಿ. ನಾರ್ದನ್ ಪಾಯಿಂಟ್ ಯಾವುದು, ಸದರ್ನ್ ಪಾಯಿಂಟ್ ಯಾವುದು, ಅದ್ರ ಬಗ್ಗೆ ನೋಡತ್ತೀವಿ. ನಾರ್ದನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಇಂದಿರಾ ಕೋಲ. ಸದರ್ನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಇಂದಿರಾ ಪಾಯಿಂಟ್. ಇಂದಿರಾ ಪಾಯಿಂಟ್ ಎಲ್ಲೈತೆ ಅಂತ ಹೇಳಿದ್ವಿ ನಾವು? ಅಂಡಮಾನ್ ಸೀಸ್ ಒಳಗೈತೆ ಅಂತ ಹೇಳಿದ್ವಿ. ಗ್ರೇಟ್ ನಿಕೋಬಾರ್ ಐಲ್ಯಾಂಡ್ ಅಂಡಮಾನ್ ಸೀಸ್ ಒಳಗೈತೆ ಅಂತ ಹೇಳಿದ್ವಿ. ಇಂದಿರಾ ಪಾಯಿಂಟಿಗೆ ಇನ್ನೊಂದು ಎರಡು ಹೆಸರು ಕರೀತಾರೆ. ಅವು ಎರಡು ಹೆಸರು ಯಾವ್ದು ಅನ್ನೋದು ನೀವು ಕಮೆಂಟ್ ಸೆಕ್ಷನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮೇನ್ಲ್ಯಾಂಡ್ ಇಂಡಿಯಾದ ಸದರ್ನ್ ಮೋಸ್ಟ್ ಪಾಯಿಂಟ್ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ, ಸೊ ಕೋಸ್ಟಲ್ ಇಂಡಿಯಾದ ಬಿಟ್ಟು ಮೇನ್ಲ್ಯಾಂಡ್ ಇಂಡಿಯಾ ಏನೈತಿ, ಈ ಮೇನ್ಲ್ಯಾಂಡ್ ಇಂಡಿಯಾದ ಸದರ್ನ್ ಮೋಸ್ಟ್ ಪಾಯಿಂಟ್ ಕನ್ಸಿಡರ್ ಮಾಡಿದಾಗ ಕನ್ಯಾಕುಮಾರಿ ಏನೈತಿ ಮೇನ್ಲ್ಯಾಂಡ್ ಇಂಡಿಯಾದು southern most point. So next eastern most point ಯಾವುದಪ್ಪ ಅಂತಂದ್ರೆ, ಭಾರತದ ಈಸ್ಟರ್ನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂದ್ರೆ ಕಿಬಿತು. ಇನ್ನಾಗ ನಾವು ನೋಡಿದ್ದೀವಿ ಕಿಬಿತು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಅರುಣಾಚಲ್ ಪ್ರದೇಶನಾಗ ಬರ್ತೈತಿ. ವೆಸ್ಟರ್ನ್ ಮೋಸ್ಟ್ ಪಾಯಿಂಟ್ ಯಾವುದಪ್ಪ ಅಂತಂದ್ರೆ ಗುಜರಾತ್ನಾಗಿರುವಂಥ ಗಹೋರ್ ಮೋಟಾ ಅನ್ನುವಂಥ ಒಂದು ಪ್ರದೇಶ western most point of India. So ನಾರ್ತ್ದಿಂದ ಸೌತ್ವರೆಗೂ ಎಷ್ಟು ಕಿಲೋಮೀಟರ್ವರೆಗೂ ಎಕ್ಸ್ಟೆನ್ಷನ್ ಐತಿ ಭಾರತದಂತ ನೋಡೋದಾದ್ರೆ, ನಾರ್ತ್ದಿಂದ ಸೌತ್ವರೆಗೂ 3214 ಕಿಲೋಮೀಟರ್ವರೆಗೂ ಎಕ್ಸ್ಟೆನ್ಷನ್ ಐತಿ. ಅದೇ ಏನಪ್ಪ ಅಂತಂದ್ರೆ ವೆಸ್ಟ್ದಿಂದ ಹಿಡ್ಕೊಂಡು ಈಸ್ಟ್ವರೆಗೂ ಎಷ್ಟು ಎಕ್ಸ್ಟೆನ್ಷನ್ ಐತಿ ಅಂತ ನೋಡೋದಾದ್ರೆ 2933 ಕಿಲೋಮೀಟ್ರ್ ಐತಿ. ಈ ನಂಬರ್ಸ್ ಏನದಾವಲ್ಲ ಎಕ್ಸಾಕ್ಟ್ಲಿ ಒಂದೊಂದು ಬುಕ್ನಾಗ ಒಂದೊಂದು ಟೈಪ್ ಕೊಟ್ಟಿರ್ತಾರೆ, ಸ್ವಲ್ಪ ವೇರಿಯೇಷನ್ ಇರ್ತೈತಿ. ಸೊ ನಾವು ಹೆಂಗೆ ನೆನ್ಪಿಟ್ಕೋಬೇಕಪ್ಪ ಅಂದ್ರೆ ಅಂದಾಜು 2900 ಕಿಲೋಮೀಟ್ರ್ ಹಿಂಗೆ ವೆಸ್ಟ್ ಈಸ್ಟ್ ಇಲ್ಲ ಈಸ್ಟ್ ವೆಸ್ಟ್ ಎಕ್ಸ್ಟೆನ್ಷನ್ ಐತಿ. ನಾರ್ತ್ ಸೌತ್ ಇಲ್ಲ ಸೌತ್ ನಾರ್ತ್ ಎಕ್ಸ್ಟೆನ್ಷನ್ ಎಷ್ಟಪ್ಪ ಅಂದ್ರೆ 3200 ಕಿಲೋಮೀಟ್ರ್ ಅಪ್ರಾಕ್ಸಿಮೇಟ್ಲಿ. ಓಕೆ, ಸೊ ಎಲ್ಲಕ್ಕಿಂತ ಉದ್ದ ಯಾವುದಪ್ಪ ಅಂತಂದ್ರೆ ನಾರ್ತ್ ಸೌತ್, ಈಸ್ಟ್ ವೆಸ್ಟ್ ಅಲ್ಲ. ಓಕೆ, ನಾರ್ತ್ ಸೌತ್ ಎಲ್ಲಕ್ಕಿಂತ ಉದ್ದ ಐತಿ, ಎಷ್ಟು 3200 ಕಿಲೋಮೀಟರ್ ಅಂದಾಜು. ಇದು ಈಸ್ಟ್ ವೆಸ್ಟ್ ಎಷ್ಟಪ್ಪ ಅಂತಂದ್ರೆ 2900 ಕಿಲೋಮೀಟ್ರ್ ಅಂದಾಜು. ಓಕೆ, ಇಷ್ಟು ನೆನಪಿಟ್ಕೊಂಡೆ ಅಂತಂದ್ರೆ ನಮ್ಮ ಎಕ್ಸಾಮ್ನಾಗ ಇದು ಎಲ್ಲಾದರೂ ಅನುಕೂಲ ಆಗ್ತೈತಿ. ಸೊ ನಾವು ಲ್ಯಾಂಡ್ ಬಾರ್ಡರ್ ನೋಡಿದ್ವಿ. ಲ್ಯಾಂಡ್ ಬಾರ್ಡರ್ ಎಷ್ಟೈತೆ ಅಂತ ನೋಡಿದ್ವಿ. ಲ್ಯಾಂಡ್ ಬಾರ್ಡರ್ 15,200 ಕಿಲೋಮೀಟ್ರ್ ಅಂತ ನೋಡಿದ್ವಿ. ನಾ ಈಗೇನು ತೀಡಾತೀನಿ, ಇದು ಭಾರತದ ಲ್ಯಾಂಡ್ ಬೌಂಡ್ರಿ. ಓಕೆ, ಭಾರತದ ಲ್ಯಾಂಡ್ ಬೌಂಡ್ರಿ ಎಷ್ಟೈತಿ? ಇದು 15,200 ಕಿಲೋಮೀಟ್ರ್ ಐತಿ. ಸೊ ಭಾರತದ ಕೋಸ್ಟ್ಲೈನ್ ಎಷ್ಟೈತೆ ಅಂತ ನೋಡೋದಾದ್ರೆ ಭಾರತದ ಕೋಸ್ಟ್ಲೈನ್, ಓಕೆ, ಭಾರತದ ಕೋಸ್ಟ್ಲೈನ್ ಏನೈತಿ ಇಲ್ಲೈತೆ ನೋಡ್ರಿ, ನಾ ಏನು ಟಿಕ್ ಮಾಡತ್ತೀನಿ ಇದು ಪಿಂಕ್ ಕಲರ್ಲೆ, ಇದು ಭಾರತದ ಕೋಸ್ಟ್ ಲೈನ್. ಭಾರತದ ಕೋಸ್ಟ್ ಲೈನ್ ಎಷ್ಟೈತಪ್ಪ ಅಂದ್ರೆ 2516 ಕಿಲೋಮೀಟ್ರ್ ಭಾರತದ ಕೋಸ್ಟ್ ಲೈನ್ ಐತಿ. ನಾವು ಅಂಡಮಾನ ಮತ್ತು ಲಕ್ಷದ್ವೀಪ್ ಬಿಟ್ಟೇವಪ್ಪ ಅಂತಂದ್ರೆ ಮೇನ್ ಲ್ಯಾಂಡದ ಕೋಸ್ಟ್ ಲೈನ್ ಎಷ್ಟೈತಪ್ಪ ಅಂದ್ರೆ 6100 ಕಿಲೋಮೀಟ್ರ್ ಮೇನ್ ಲ್ಯಾಂಡದ ಕೋಸ್ಟ್ ಲೈನ್ ಐತಿ. ಸೊ ಲ್ಯಾಂಡ್ ಬಾರ್ಡರ್ ನೋಡಿದೀವಿ, ಲ್ಯಾಂಡ್ ಬಾರ್ಡರ್ 15,200 ಕಿಲೋಮೀಟ್ರ್, ಕೋಸ್ಟ್ ಲೈನ್ ಎಷ್ಟೈತಿ 7516 ಕಿಲೋಮೀಟ್ರ್. ಬರೀ ಮೇನ್ಲ್ಯಾಂಡ್ ಕನ್ಸಿಡರ್ ಮಾಡಿದ್ರೆ 6100 ಕಿಲೋಮೀಟ್ರ್ ಐತಿ. Okay, thank you very much. So ಇವತ್ತಿನ ಟಾಪಿಕ್ ಒಳಗೆ ಇಷ್ಟೇ ಡಿಸ್ಕಸ್ ಮಾಡಿದ್ವಿ. ನಾಳೆ ಇನ್ನೊಂದು ಹೊಸ ವಿಡಿಯೋ ಬರ್ತೈತಿ. ಆ ಹೊಸ ವಿಡಿಯೋ ಒಳಗೆ ಏನೈತಿ ಮುಂದಿನ ಏನೇನು ಅದಾವ ಅದನ್ನು ಸ್ಟಡಿ ಮಾಡೋಣ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋದ್ರಿಂದ ನಿಮಗೇನಪ್ಪ ಅಂತಂದ್ರೆ ಹೊಳ್ಳಿ ಮುಳ್ಳಿ ನೀವು ಈ ಚಾನಲಿಂದ ಇಂಟ್ರಾಕ್ಟ್ ಆಗೋ ಕಾರಣದಿಂದ ನಿಮ್ಮ ನೋಟಿಫಿಕೇಷನ್ಸ್ ಅವು ಇವು ಏನೈತಿ ಜಾಸ್ತಿ ಬರ್ತಾವೆ. ಲೈಕ್ ಮಾಡೋದ್ರಿಂದ ಅದೇ ಆಗ್ತೈತಿ. ಶೇರ್ ಮಾಡೋದ್ರಿಂದ ಏನಪ್ಪ ಅಂತಂದ್ರೆ ಬೇರೆ ನಿಮ್ಮ ಫ್ರೆಂಡ್ಸಿಗೆ ಏನೈತಿ ಈ ಟಾಪಿಕ್ ಬಗ್ಗೆ ಹೆಲ್ಪ್ ಆಗ್ತೈತಿ. ಆಮೇಲೆ ನಮಗೂ ಏನೈತಿ ಪ್ರೋತ್ಸಾಹ ಸಿಗ್ತೈತಿ ಹೊಸ ಹೊಸ ವಿಡಿಯೋ ಬರೋಕ್ಕೆ. Okay, thank you very much.